ಬಯಲು ಟಿವಿಗೆ ಸ್ವಾಗತ. ಇದು ಧಮನೀತರ ಧ್ವನಿ. ಹಲವು ಬೇಡಿಕೆಗಳು ಈಡೇರಿಸಬೇಕೆಂದು ಆಗ್ರಹಿಸಿ ಆಳಂದ ತಾಲೂಕು ಆಡಳಿತ ಸೌಧ ಮುಂಭಾಗದಲ್ಲಿ ಗ್ರಾಮ ಆಡಳಿತ ಅಧಿಕಾರಿಗಳು ಮುಷ್ಕರ ನಡೆಸಿದರು. ಸುಚಿತ ಕಚೇರಿ, ಟೇಬಲ್, ಲ್ಯಾಪ್ಟಾಪ್, ಪ್ರಿಂಟರ್ ಸೇರಿದಂತೆ ಅನೇಕ ಮೂಲಭೂತ ಸೌಲಭ್ಯಗಳನ್ನು ನೀಡುವಂತೆ ಬೇಡಿಕೆ ಇಟ್ಟಿದ್ದಾರೆ. ಅಲ್ಲದೆ ತಾಂತ್ರಿಕ ಹುದ್ದೆಗಳಿಗೆ ನೀಡುವಂತೆ ವೇತನ ಶ್ರೇಣಿ ನಿಗದಿ, ಅಂತರ ಜಿಲ್ಲಾ ವರ್ಗಾವಣೆ, ಕೆಪಿಎಸ್ಆರ್ ನಿಯಮ 16A ಉಪಖಂಡ 2ರನ್ನು ಮರುಸ್ಥಾಪಿಸುವುದು, ಆಧಾರ ಸೀಡಿಂಗ್ ಕೈಬಿಡುವಂತೆ ಸೇರಿ ಸುಮಾರು 23 ಬೇಡಿಕೆಗಳನ್ನು ಮುಂದಿಟ್ಟುಕೊಂಡು ಗ್ರಾಮ ಆಡಳಿತ ಅಧಿಕಾರಿಗಳು ಮುಷ್ಕರ ನಡೆಸುತ್ತಿದ್ದಾರೆ. ಕರ್ನಾಟಕ ರಾಜ್ಯದ ನೌಕರರ ಸಂಘದ ಅಧ್ಯಕ್ಷ ಸತೀಶ್ ಷಣ್ಮುಖ ಈ ಸಂದರ್ಭದಲ್ಲಿ ಕಂದಾಯ ಇಲಾಖೆ ತಾಲೂಕು ಅಧ್ಯಕ್ಷರು ಚಿದಾನಂದ್ ಚಿನ್ಮಳ್ಳಿ, ಚಂದ್ರಕಾಂತ್ ಪವಾರ್, ದತ್ತಾತ್ರೇಯ ರಾಠೋಡ್, ವಿನೋದ್ ಕುಮಾರ್ ಪಿ, ಆನಂದ್ ಪೂಜಾರಿ, ಸುಮನ್ ಬಾಯಿ, ಸುಜಾತ ರಾಣಿ, ನಾಗವೇಣಿ ಬೇಬಿ ಮತ್ತು ವಿವಿಧ ಹಳ್ಳಿಗಳಿಂದ ಹಾಗೂ ಗ್ರಾಮ ಲೆಕ್ಕಾಧಿಕಾರಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪ್ರಭುಗೌಡ, Bayalu TV news, Aland.
ತದನಂತರ ಕೆಲಸದ ಒತ್ತಡ ಇವತ್ತಿನ ಪ್ರಜಾವಾಣಿ ಪೇಪರ್ನಲ್ಲಿ ಬಂದಿದೆ. ಸುಮಾರು 328 ನೌಕರರು 2 ವರ್ಷದ ಅವಧಿಯಲ್ಲಿ ಆತ್ಮಹತ್ಯೆಗೆ ಎಡೆಯಾಗಿದ್ದಾರೆ. ಅಂದ್ರೆ ಅರ್ಥ ಏನಪ್ಪ ಅಂದರೆ, ಕೆಲಸದ ಒತ್ತಡ, ಕಡಿಮೆ ಅವಧಿಯಲ್ಲಿ ಕೆಲಸದ ಒತ್ತಡವನ್ನು ಸರ್ಕಾರ ನಮ್ಮಿಂದ ಬಯಸ್ತಾ ಇದೆ. ಕೆಲಸ ಮಾಡಲಿಕ್ಕೆ ನಾವು ಸರ್ಕಾರಿ ನೌಕರರು ತಯಾರಿದ್ದೀವಿ, ಆದರೆ ಮೂಲಭೂತ ಸೌಕರ್ಯಗಳ ಅವಶ್ಯಕತೆ ಇದೆ. ಸೋದರ ಸಚ್ಚಿದಾನಂದ ಹೇಳಿದ ಹಾಗೆ ಗ್ರಾಮ ಲೆಕ್ಕಾಧಿಕಾರಿಗಳ ಕಚೇರಿ ಯಾವುದಪ್ಪ ಅಂದರೆ ಹನುಮಂದಿರ ಗುಡಿ, ಸಭಾಭವನ, ಸಮುದಾಯ ಭವನ. ಅವರಿಗೆ ಆದಂಥ ಒಂದು ನಿರ್ದಿಷ್ಟವಾದಂತಹ ಕಚೇರಿ ಇಲ್ಲ, ನಿರ್ದಿಷ್ಟವಾದಂತಹ ಸೌಕರ್ಯವಿಲ್ಲ. ಸ್ವಂತ ಮೊಬೈಲ್ನಲ್ಲಿ ಸ್ವಂತ ಡಾಟಾವನ್ನು ಉಪಯೋಗಿಸಿಕೊಂಡು ಸರ್ಕಾರದ ಕೆಲಸವನ್ನು ಮಾಡತಕ್ಕಂತಹ ಯಾವುದಾದ್ರೂ ಒಂದು ಇಲಾಖೆ ಇದ್ರಪ್ಪ ಅಂದ್ರೆ ಕಂದಾಯ ಇಲಾಖೆಯ ಗ್ರಾಮಾಡಳಿತ ಅಧಿಕಾರಿಗಳು ಅಂತ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಇದು ಕಂಡೀಷನ್ ಬೇಕು. ರ್ಯಾಂಕಿಂಗ್ ವ್ಯವಸ್ಥೆಯನ್ನು ತಂದಿದ್ದಾರಂತೆ. ರ್ಯಾಂಕಿಂಗ್ ವ್ಯವಸ್ಥೆಯನ್ನು ಯಾರನ್ನ ಮೆಚ್ಚಲಿಕ್ಕೋಸ್ಕರ ಕೆಲಸ ಮಾಡ್ತಾ ಇದ್ದಾರೆ? ಸಕಾಲದಲ್ಲಿ ತಾವು ಹಾಕಿದಂತಹ 21 ದಿನಗಳ ಅವಧಿಯನ್ನು ಮೀರಿ 3 ದಿನಗಳಲ್ಲಿ, 4 ದಿನಗಳಲ್ಲಿ ಕೆಲಸವನ್ನು ಸಾಧಿಸುವಂತಕ್ಕಂಥ ಹೇಳೋದು ಇದು ನೌಕರ ಮೇಲೆ ಮಾಡ್ತಕ್ಕಂತಹ ದೌರ್ಜನ್ಯವಾಗಿದೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಅವರ ಬೇಡಿಕೆ ಏನಿಲ್ಲ. ಆ ಗಂಡ ಹೆಂಡತಿ ಪರಸ್ಪರ ಕೂಡಿದ್ದಾಗ ಮಾತ್ರ ಸರ್ಕಾರದ ಕೆಲಸವನ್ನು ಮಾಡ್ಲಿಕ್ಕೆ ಸಾಧ್ಯ ಇದೆ. ಅಂತರ್ಜಿಲ್ಲಾ ವರ್ಗಾವಣೆಗೆ ಅವರು ಬ್ರೇಕನ್ನು ಹಾಕಿದ್ದಾರೆ.
ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘ, ಕೇಂದ್ರ ಸಂಘ ಬೆಂಗಳೂರು ವತಿಯಿಂದ ನಿನ್ನೆಯಿಂದ ರಾಜ್ಯಾದ್ಯಂತ ಪ್ರತಿ ತಹಸೀಲ್ ಕಚೇರಿ ಎದುರುಗಡೆ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಮುಷ್ಕರದ ಹಮ್ಮಿಕೊಳ್ಳೋದಕ್ಕೆ ಕಾರಣ ಅಂದರೆ ಇದೇ ಸೆಪ್ಟೆಂಬರ್ ತಿಂಗಳಲ್ಲಿ ಮೊದಲನೇದಾಗಿ ಮುಷ್ಕರ ಹಮ್ಮಿಕೊಂಡಿದ್ವಿ. ಸರ್ಕಾರದಿಂದ ನಮ್ಮ ಕಂದಾಯ ಇಲಾಖೆಯ ಸಚಿವರು ಮತ್ತು ಸರ್ಕಾರದ ಪ್ರಧಾನ ಕಾರ್ಯದರ್ಶಿಯವರಿಂದ ನಮ್ಮ ಬೇಡಿಕೆಗಳನ್ನು 15 ದಿನಗಳಲ್ಲಿ ಈಡೇರಿಸುವುದಾಗಿ ಸೂಕ್ತ ಭರವಸೆ ನೀಡಿದರು. ಆ ಭರವಸೆ ಭರವಸೆಯಾಗಿ ಉಳಿತು, ಯಾವುದೇ ಕಾರ್ಯರೂಪಕ್ಕೆ ಬರದ ಕಾರಣ ಈ ದಿನ ನಾವು ಎರಡನೇ ಹಂತದ ಮುಷ್ಕರವನ್ನು ಎರಡನೇ ದಿನ ಹಮ್ಮಿಕೊಂಡಿದ್ದೇವೆ. ಈ ಮುಷ್ಕರ ಅನಿರ್ದಿಷ್ಟ ಅವಧಿಯಾಗಿದ್ದು, ಸರ್ಕಾರ ಎಲ್ಲಿಯವರೆಗೂ ನಮ್ಮ ಬೇಡಿಕೆಗಳಿಗೆ
ಇದೇ ತರ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ Bayalu TV news.